ನಮಸ್ಕಾರ ಸ್ನೇಹಿತರೆ, Edu Needs ಗೆ ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಬಿಎಡ್ ಪ್ರವೇಶಾತಿಗೆ ಸಂಬಂಧಪಟ್ಟಂತೆ ಎರಡನೆಯ ಮೆರಿಟ್ ಲಿಸ್ಟ್ಗಾಗಿ ಆಪ್ಷನ್ ಎಂಟ್ರಿಯನ್ನ ಇದೀಗ ಆರಂಭಿಸಲಾಗಿದೆ. ಇಂದು ಮತ್ತು ನಾಳೆ ನಿಮಗೆ ಆಪ್ಷನ್ ಎಂಟ್ರಿಯನ್ನ ಮಾಡೋದಕ್ಕೆ ಈಗಾಗಲೇ ಇಲಾಖೆಯ ಕಡೆಯಿಂದ ಅಧಿಕೃತವಾದ ಅವಕಾಶ ಇದೆ. ಈ ಸಂದರ್ಭದಲ್ಲಿ ಎಷ್ಟು ಕಾಲೇಜುಗಳನ್ನ ಆಯ್ಕೆ ಮಾಡಿಕೊಂಡ್ರೆ ನನಗೆ ಕಂಪಲ್ಸರಿ ಸೆಕೆಂಡ್ ಲಿಸ್ಟ್ ನಲ್ಲಿ ಸೀಟ್ ಸಿಗುತ್ತೆ ಅನ್ನುವಂತಹ ಒಂದಿಷ್ಟು ಡೌಟ್ಗಳಿರುತ್ತೆ. ಹಾಗೆ ತಪ್ಪಿಲ್ಲದಂತೆ ಹೇಗೆ ಆಪ್ಷನ್ ಎಂಟ್ರಿಯನ್ನ ಮಾಡೋದು ಅನ್ನುವಂತಹ ಒಂದಿಷ್ಟು ಗೊಂದಲಗಳು ಕೂಡ ನಿಮ್ಮಲ್ಲಿರಬಹುದು. ಈ ಎಲ್ಲ ಗೊಂದಲಗಳಿಗೆ ತೆರೆ ಎಳೆಯುವಂತಹ ಪ್ರಯತ್ನವನ್ನ ಈ ವಿಡಿಯೋ ಮೂಲಕ ಮಾಡ್ತಾ ಇದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದ್ರೂ Edu Needs ಗೆ ಹೊಸಬರಾಗಿದ್ರೆ ಅಥವಾ ಇನ್ನೂವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಾದ್ರೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ ಮತ್ತು ಮುಂದಿನ ಎಲ್ಲ ಅಪ್ಡೇಟ್ಸ್ಗಳಿಗಾಗಿ ನೋಟಿಫಿಕೇಶನ್ ಬೆಲ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಆದ್ಮೇಲೆ ನಾನು ನೇರವಾಗಿ ಗೂಗಲ್ ಅಥವಾ ಕ್ರೋಮ್ ನಲ್ಲಿ ಸ್ಕೂಲ್ ಎಜುಕೇಶನ್ ಅಂತ ಸರ್ಚ್ ಮಾಡ್ತಾ ಇದ್ದೀನಿ. ನೀವು ಕೂಡ ನಿಮ್ಮ ಮೊಬೈಲ್ನ ಗೂಗಲ್ ಅಥವಾ ಕ್ರೋಮ್ ನಲ್ಲಿ ಸ್ಕೂಲ್ ಎಜುಕೇಶನ್ ಅಂತ ಸರ್ಚ್ ಮಾಡಿ. ಸ್ಕೂಲ್ ಎಜುಕೇಶನ್ ಅಂತ ಸರ್ಚ್ ಮಾಡಿದಾಗ ಈ ರೀತಿಯಾಗಿ ಕರ್ನಾಟಕ ಸರ್ಕಾರ ಇಂಡೆಕ್ಸ್ ಅಂತ ಕಾಣಿಸ್ತಾ ಇದೆ, ಕೆಳಗಡೆ ಸಿ ಎಸ್ ಎಲ್ ಅಂತ ಕಾಣಿಸ್ತಾ ಇದೆ. ನೀವು ಕರ್ನಾಟಕ ಸರ್ಕಾರ ಇಂಡೆಕ್ಸ್ ಮೇಲೆ ಆದ್ರೂ ಕ್ಲಿಕ್ ಮಾಡಿಕೊಂಡು ಸಿ ಎಸ್ ಎಲ್ ಬರ್ಬಹುದು, ಅಥವಾ ಡೈರೆಕ್ಟ್ ಸಿ ಎಸ್ ಎಲ್ ಗೆ ಹೋಗಬೇಕು ಅಂದ್ರೆ ನೇರವಾಗಿ ಸಿ ಎಸ್ ಎಲ್ ಮೇಲೆ ಕ್ಲಿಕ್ ಮಾಡ್ಕೊಂಡ್ಬಿಡಿ. This is best. Direct ಆಗಿ ನಮ್ಮನ್ನ ಸಿ ಎಸ್ ಎಲ್ ಅಧಿಕೃತ ವೆಬ್ಸೈಟ್ ಗೆ ಅದು ಕರ್ಕೊಂಡು ಹೋಗ್ಬಿಡತ್ತೆ. ಎಸ್, ಗಮನಿಸಿದ್ರೆ ಡಿಪಾರ್ಟ್ಮೆಂಟ್ ಆಫ್ ಸ್ಕೂಲ್ ಎಜುಕೇಶನ್ ಅಂತ ಕಾಣಿಸ್ತಾ ಇದೆ. ಡಿಪಾರ್ಟ್ಮೆಂಟ್ ಆಫ್ ಸ್ಕೂಲ್ ಎಜುಕೇಶನ್ ಅಧಿಕೃತ ವೆಬ್ಸೈಟ್ ಗೆ ಬಂದಿದ್ದೀವಿ. ಸಿ ಎಸ್ ಎಲ್ ಅಂತ ಕಾಣಿಸ್ತಾ ಇದೆ. ಗಮನಿಸ್ತಾ ಇದ್ರಿ, ಇಲ್ಲಿ ಬೇರೆ ಬೇರೆದಂತ ಬಿ ಎಡ್ ಕುರಿತಾದ ಒಂದಿಷ್ಟು ಲೇಟೆಸ್ಟ್ ನ್ಯೂಸ್ ಗಳಿದೆ. B Ed second round seat allotment ಇದೆ. B Ed two thousand twenty three instruction to candidates ಅಂತ ಇದೆ. Option entry for second round of seat allotment ಅಂತ ಏನ್ ಕಾಣಿಸ್ತಾ ಇದೆ, ಇದರ ಮೇಲೆ ಕ್ಲಿಕ್ ಮಾಡಿಕೊಳ್ತಾ ಇದ್ದೀನಿ. ಮೊದಲಿಗೆ ತಪ್ಪಿಲ್ಲದಂತೆ ಹೇಗೆ ನೀವು ಆಪ್ಷನ್ ಎಂಟ್ರಿನ ಮಾಡಬೇಕು ಅಂತ ನೋಡೋಣ. ಕೊನೆಗೆ ನಾವೇನ್ ನೋಡೋಣ ಅಂತಂದ್ರೆ ಎಷ್ಟು ಕಾಲೇಜುಗಳನ್ನ ಆಯ್ಕೆ ಮಾಡಿಕೊಂಡ್ರೆ ನಮಗೆ ಈ ಸೀಟ್ ಸಿಗತ್ತೆ ಅನ್ನುವಂತ ವಿವರಗಳನ್ನ ನೋಡ್ತಾ ಹೋಗೋಣ. ಸೊ ಗಮನಿಸಿದಿರಿ ಅನ್ಕೊಳ್ತೀನಿ, ಈಗಾಗಲೇ ಸೀಟ್ ಮೆಟ್ರಿಕ್ಸ್ ಅನ್ನ ಬಿಡುಗಡೆ ಮಾಡಿದ್ದಾರೆ. ಆರ್ಟ್ಸ್ ಸೀಟ್ಸ್ ರಿಮೈನಿಂಗ್ ಅಂತ ಇದೆ, ಸೈನ್ಸ್ ರಿಮೈನಿಂಗ್ ಸೀಟ್ ಲಿಸ್ಟ್ ಇದೆ, ಯಾವ ಯಾವ ಕಾಲೇಜುಗಳಲ್ಲಿ ಎಷ್ಟೆಷ್ಟು ಸೀಟ್ಗಳು ಉಳ್ಕೊಂಡಿದೆ ಅನ್ನುವಂತ ವಿವರ ಇದೆ. ದಯವಿಟ್ಟು ದಯವಿಟ್ಟು ರಿಕ್ವೆಸ್ಟ್ ಮಾಡ್ತೀನಿ, ಕಾಲೇಜುಗಳಲ್ಲಿ ಎಷ್ಟು ಸೀಟ್ಗಳಿದೆ ಅನ್ನೋದನ್ನ ನೋಡಿಕೊಂಡೇ ನೀವು ಪ್ರಯಾರಿಟಿಯನ್ನ ಕೊಡ್ತಾ ಹೋಗಿ ಅಥವಾ ಆಪ್ಷನ್ ಎಂಟ್ರಿಯನ್ನ ಮಾಡ್ತಾ ಹೋಗಿ. ನೀವು ಯಾವುದೋ ಎಕ್ಸ್ ವೈ ಜೆಡ್ ಅನ್ನುವಂಥ ಕಾಲೇಜನ್ನ ಫಸ್ಟ್ ಪ್ರಯಾರಿಟಿ ಕೊಟ್ಟಿರ್ತೀರಿ, ಆದ್ರೆ ಸೀಟ್ ಮೆಟ್ರಿಕ್ಸ್ ನಲ್ಲಿ ಅಲ್ಲಿ ಸೀಟೇ ಇರುವುದಿಲ್ಲ. ಅಂತಹ ಸಂದರ್ಭದಲ್ಲಿ ನೀವು ಆ ಕಾಲೇಜನ್ನ ಆಯ್ಕೆ ಮಾಡಿಕೊಂಡ್ರೂ ಕೂಡ ವ್ಯರ್ಥವಾಗುವ ಸಾಧ್ಯತೆ ಇರುತ್ತೆ. ಹಾಗಾಗಿ ಸರಿಯಾಗಿ ನೀವು ಕಾಲೇಜ್ಗಳನ್ನ ಆಯ್ಕೆ ಮಾಡಿಕೊಳ್ಬೇಕು. ಅದಾದ ನಂತರ ಕೆಳಗಡೆ ಇದೆ ಕ್ಲಿಕ್ here to login ಅಂತ ಹೇಳಿ, ಕ್ಲಿಕ್ here to login ಮೇಲೆ ಕ್ಲಿಕ್ ಮಾಡ್ಕೊಳ್ತಾ ಇದ್ರಿ. ಗಮನಿಸಿದ್ರಿ, ಲಾಗಿನ್ ಪೇಜ್ ಈಗ ಓಪನ್ ಆಗಿರುವಂತದ್ದು. ಲಾಗಿನ್ ಡೀಟೇಲ್ಸ್ ಅನ್ನ ನಾನೀಗ ಎಂಟರ್ ಮಾಡ್ತಾ ಇದ್ದೀನಿ. ಗಮನಿಸ್ತಾ ಇದ್ರಿ, ಲಾಗಿನ್ ಡೀಟೇಲ್ಸ್ ಅನ್ನ ಹಾಕಿ ನಾನು ಲಾಗಿನ್ ಅಂತ ಕೊಡ್ತಾ ಇದ್ದೀನಿ. ಗಮನಿಸ್ತಾ ಇದ್ರಿ, ಯೂಸರ್ ನೇಮ್ ಅನ್ನ ಹಾಗೆ ಪಾಸ್ವರ್ಡ್ ಅನ್ನ ಹಾಕಿ ನಾನು ಲಾಗಿನ್ ಅಂತ ಕೊಡ್ತಾ ಇದ್ದೀನಿ. ಸೊ ಈ ವರ್ಷದ ಪ್ರವೇಶಾತಿಯಲ್ಲಿ ಸ್ವಲ್ಪ ಸ್ಪರ್ಧೆ ಹೆಚ್ಚಿರೋದ್ರಿಂದ ಬಹಳ ಜನ ವಿದ್ಯಾರ್ಥಿಗಳು ಈ ವೆಬ್ಸೈಟ್ಗೆ ಭೇಟಿ ಕೊಡ್ತಾ ಇರ್ತಾರೆ. ಹಾಗಾಗಿ ಸ್ವಲ್ಪ ಆಗಾಗ ಇದಕ್ಕೆ ಸರ್ವರ್ ಸಮಸ್ಯೆ ಕೂಡ ಎದುರಾಗ್ತಾ ಇರುತ್ತೆ.
ಕೆಲವೊಂದ್ಸಲ ತಾಂತ್ರಿಕ ಸಮಸ್ಯೆಗಳು ಕೂಡ ಇಲ್ಲಿ ಗೋಚರಿಸ್ತಾ ಇರುತ್ತೆ. ಹಾಗಾಗಿ ನೀವು ತಾಳ್ಮೆಯಿಂದ ಆಪ್ಷನ್ ಎಂಟ್ರಿನ ಕಂಪಲ್ಸರಿ ಮಾಡ್ಲೇಬೇಕಾಗಿರೋದ್ರಿಂದ ಇಲ್ಲಿ ಕಂಪಲ್ಸರಿ ನೀವು ಮಾಡ್ಲೇಬೇಕಾಗತ್ತೆ. ಸೊ ನಾನು ಈಗಾಗಲೇ ಲಾಗಿನ್ ಅಂತ ಕೊಟ್ಟಿದ್ದೀನಿ, ಅದು ಲಾಗಿನ್ ಆಗ್ತಾ ಇದೆ, ಪೇಜ್ ಇನ್ನು ಲೋಡ್ ಆಗ್ತಾ ಇಲ್ಲ, ಗಮನಿಸ್ತಾ ಇದ್ದೀರಿ. ಸೊ ಸಿ ಎಸ್ ಸಿ ಅಧಿಕೃತ ವೆಬ್ಸೈಟ್ಗೆ ಬಂದ ನಂತರ ನಾನಿಲ್ಲಿ ಲಾಗಿನ್ ಅನ್ನುವಂತಹ ಒಂದು ಆಯ್ಕೆ ಮೇಲೆ ಕ್ಲಿಕ್ ಮಾಡಿಕೊಂಡು ಲಾಗಿನ್ ಆಗ್ತಾ ಇದ್ದೀನಿ. ಸೊ ಲಾಗಿನ್ ಆದ ನಂತರ ಏನ್ ಬರುತ್ತೆ ಮುಂದೆ ಅನ್ನುವಂಥದ್ದು ನಿಮ್ಗೆ ಗೊತ್ತಿದೆ. ನೇರವಾಗಿ ಆಪ್ಷನ್ ಎಂಟ್ರಿನ ಮಾಡ್ಬೇಕಾಗತ್ತೆ. ನಾವು ಆಪ್ಷನ್ ಎಂಟ್ರಿನ ಮಾಡಿ ಸಬ್ಮಿಟ್ ಮಾಡಬೇಕು. ಸಬ್ಮಿಟ್ ಮಾಡಿದ್ರೆ ಮಾತ್ರ ನಮ್ಮನ್ನ ಸೆಕೆಂಡ್ ರೌಂಡಿಗೆ ಅವರು ಪರಿಗಣಿಸುವಂತಹ ಸಾಧ್ಯತೆಗಳು ಇರ್ತದೆ. ಸೊ ಹಾಗಾಗಿ ಏನೇನ್ ವಿವರಗಳಿದೆ ಅನ್ನೋದನ್ನ ನೋಡ್ತಾ ಹೋಗೋಣ. ಎಸ್, ಗಮನಿಸ್ತಾ ಇದ್ದೀರಿ, ಈಗಾಗಲೇ ಈ ಒಂದು ಆಪ್ಷನ್ ಎಂಟ್ರಿ ಕೂಡ ಓಪನ್ ಆಗಿರುವಂತದ್ದು. ಬೇರೆ ಬೇರೆ ಜಿಲ್ಲೆಗಳಲ್ಲಿನ ಬೇರೆ ಬೇರೆ ಕಾಲೇಜುಗಳನ್ನ ಆಯ್ಕೆ ಮಾಡಿಕೊಳ್ಳೋದಕ್ಕೆ ಸಂಬಂಧಪಟ್ಟಂತೆ ಇಲ್ಲಿರುವಂತಹ ಮಾಹಿತಿ. ಸೊ ನಿಮ್ಗೆ ಎಷ್ಟು ಕಾಲೇಜ್ ಬೇಕು ಅಷ್ಟು ಕಾಲೇಜುಗಳನ್ನ ನೀವು ಆಯ್ಕೆ ಮಾಡ್ಕೊಳ್ಬಹುದು. There is no such limit, ಯಾವುದೇ ಲಿಮಿಟ್ ಅನ್ನ ಇಲ್ಲಿ ಫಿಕ್ಸ್ ಮಾಡಿಲ್ಲ. ಎಷ್ಟು ಬೇಕಾದ್ರೂ ಕಾಲೇಜುಗಳನ್ನ ನೀವು ಆಯ್ಕೆ ಮಾಡ್ಕೊಳ್ಬಹುದು. ಸೊ ಈ ರೀತಿಯಾಗಿ ನೀವು ಆಪ್ಷನ್ ಎಂಟ್ರಿ ಮಾಡ್ತಾ ಹೋಗ್ಬೋದು. ಹೆಚ್ಚು ಕಾಲೇಜ್ ಬೇಕು ಅಂದ್ರೆ ಆಡ್ ಇನ್ಸ್ಟಿಟ್ಯೂಟ್ ಮಾಡ್ತಾ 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 ಹೋಗಿ, ಆಮೇಲೆ ಕಾಲೇಜ್ಗಳನ್ನ ನೋಡ್ಕೊಂಡೇ ಮಾಡ್ತಾ ಹೋಗಿ. ಗೊತ್ತಿಲ್ಲದೆ ಇರೋ ಕಾಲೇಜನ್ನ ಮಾಡಬೇಡಿ, ಅಲ್ಲಿ ಯಾವ್ದು ಸೀಟ್ ಮ್ಯಾಟ್ರಿಕ್ಸ್ ಇದೆ ಸೀಟ್ ಮ್ಯಾಟ್ರಿಕ್ಸ್ ಅನ್ನು ನೋಡ್ಕೊಂಡು ಮಾಡ್ತಾ ಹೋಗಿ. ಒಂದ ಎರಡನೇ ತುಂಬಾ ಡೌಟ್ ತುಂಬಾ ಜನರಿಗೆ ಇರುವಂತದ್ದು, ನಾ ಎಷ್ಟು ಕಾಲೇಜುಗಳನ್ನ ಆಯ್ಕೆ ಮಾಡಿಕೊಳ್ಳಿ, ಅಷ್ಟು ಕಾಲೇಜುಗಳನ್ನ ಆಯ್ಕೆ ಮಾಡ್ಕೊಂಡ್ರೆ ನನಗೆ ಸೀಟ್ ಪಕ್ಕಾ ಸಿಗತ್ತೆ ಅನ್ನೋದನ್ನ ಹೇಳ್ಬಿಡಿ, ನಾನು ಅಷ್ಟೇ ಕಾಲೇಜನ್ನ ಆಯ್ಕೆ ಮಾಡ್ಕೋತೀನಿ ಅಂತ ತುಂಬಾ ಜನ ಕೇಳ್ತಾ ಇದ್ರಿ. ಆದ್ಮೇಲೆ ಒಂದು ಸ್ಪಷ್ಟತೆ ನಿಮ್ಗೆ ಗೊತ್ತಿರ್ಲಿ, ಇಲ್ಲಿ ಇಷ್ಟೇ ಕಾಲೇಜುಗಳನ್ನ ಆಯ್ಕೆ ಮಾಡ್ಕೊಂಡ್ರೆ ನಿಮ್ಗೆ ಕಾಲೇಜ್ ಸಿಗತ್ತೆ ಅನ್ನುವಂತಹ ಒಂದು ಊಹೆಯನ್ನ ಮಾಡೋದು ಅಥವಾ ಜಡ್ಜ್ಮೆಂಟ್ ಅನ್ನ ತಗೊಳ್ಳೋದು ತುಂಬಾ ಕಷ್ಟ. ಯಾಕಂದ್ರೆ ನೀವು ಬೇರೆ ಬೇರೆ ಜಿಲ್ಲೆಗಳಲ್ಲಿ, ಈಗ ನೀವು ಧಾರವಾಡದಲ್ಲಿ ಕಾಲೇಜ್ ಬೇಕು ಅಂತ ಬೆಂಗಳೂರಿಗೂ ಆಪ್ಷನ್ ಎಂಟ್ರಿ ಮಾಡಿದ್ರಿ, ತುಮಕೂರಿಗೂ ಮಾಡಿದ್ರಿ, ಹಾಸನಕ್ಕೂ ಮಾಡಿದ್ರಿ ಅಂದ್ರೆ ನಿಮ್ಗೆ ಯಾವ್ದೋ ಒಂದು ಕಾಲೇಜ್ ಕೊಟ್ಬಿಟ್ರು ಅಂದ್ರೆ ಆವಾಗ ನೀವು ಅಲ್ಲಿ ಹೋಗೋಕೆ ರೆಡಿ ಇಲ್ಲ ಅಂದ್ರೆ ಆ ಕಾಲೇಜನ್ನ ತಗೊಂಡಾದ್ರೂ ಏನ್ ಮಾಡ್ತೀರಿ? ಸೊ ಮೊದಲಿಗೆ ಡಿಸೈಡ್ ಮಾಡ್ರಿ, ನೀವು ನಿಮ್ ಕಾಲೇಜ್ ನಿಮ್ಮ ಜಿಲ್ಲೆನಲ್ಲಷ್ಟೇ ಬೇಕಾ ನಿಮ್ಗೆ ಕಾಲೇಜು ಅಥವಾ ಬೇರೆ ಜಿಲ್ಲೆಗಳಲ್ಲಿ ಸಿಕ್ಕರೂ ಹೋಗೋದಕ್ಕೆ ರೆಡಿ ಇದ್ದೀರಾ ಅನ್ನೋದನ್ನ ನೋಡ್ಕೊಂಡು ಆಪ್ಷನ್ ಎಂಟ್ರಿನ ಮಾಡ್ತಾ ಹೋಗಿ. ಇಲ್ಲ ನಾನು ಬೇರೆ ಜಿಲ್ಲೆನಲ್ಲಿ ಸಿಕ್ಕರೂ ಕೂಡ ಹೋಗ್ತೀನಿ ಅನ್ನುವಂಥವ್ರು ಇದ್ರೆ ಅಂದ್ರೆ ನೀವು ಅಫ್ಕೋರ್ಸ್ ಬೇರೆ ಜಿಲ್ಲೆನಲ್ಲಿ ತಗೊಳ್ಬಹುದು. ಅಂದ್ರೆ ನಾ ಏನ್ ಹೇಳ್ತಾ ಇದ್ದೀನಿ, ನನ್ಗೆ ಒಟ್ಟು ಬಿ ಎಡ್ ಸೀಟ್ ಬೇಕೇ ಬೇಕು ಅಂದ್ರೆ ನೀವು ಬೇರೆ ಜಿಲ್ಲೆಗಳಲ್ಲೂ ತಗೊಳ್ಬಹುದು. ಇಲ್ಲ ಸರ್, ನಮ್ಮ ಮನೇಲಿ ಬೇರೆ ಜಿಲ್ಲೆಯಲ್ಲಿ ಕಳಿಸೋದಿಲ್ಲ ಅಥವಾ ನನಗೆ ಹೋಗೋದಕ್ಕೆ ಇಷ್ಟ ಇಲ್ಲ, ನಮ್ ಜಿಲ್ಲೆನಲ್ಲಿ ಸಿಕ್ಕರೆ ಸಾಕು ಅನ್ನೋರು ನಿಮ್ಮ ಜಿಲ್ಲೆನಲ್ಲಿ ಎಷ್ಟು ಹೈಯೆಸ್ಟ್ ಸೀಟ್ಗಳು ಎಲ್ಲಿರತ್ತೆ ಅದನ್ನ first second third fourth priority ಕೊಡ್ತಾ ಹೋಗಿ, ಅದೇ ಆಧಾರದ ಮೇಲೆ ನಿಮ್ಗೆ ಕೊಡ್ತಾರೆ. ಅಂಡ್ ವೆರಿ ಇಂಪಾರ್ಟೆಂಟ್, ಇಷ್ಟೇ ಕಾಲೇಜುಗಳನ್ನ ಆಯ್ಕೆ ಮಾಡಿಕೊಂಡ್ರೆ ನಿಮ್ಗೆ ಕಂಪಲ್ಸರಿ ಕಾಲೇಜ್ ಸಿಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಕರ್ನಾಟಕದ ಮುನ್ನೂರ ತೊಂಬತ್ ಮೂರು ಕಾಲೇಜುಗಳನ್ನು ಕೂಡ ನೀವು ಆಯ್ಕೆ ಮಾಡ್ಕೊಳ್ಳೋದಕ್ಕೆ ಅವಕಾಶ ಇದ್ದಾಗ್ಯೂ ಕೂಡ ಯಾವುದೋ ಒಂದು ಮೂಲೆನಲ್ಲಿ ನಿಮ್ ಕಾಲೇಜ್ ಸಿಕ್ತು ಅಂದ್ರೆ ನೀವು ಹೋಗ್ಲಿಲ್ಲ ಅಂದ್ರೆ ಮತ್ತೆ ನಿಮ್ಮನ್ನ ಪರಿಗಣಿಸೋದಿಲ್ಲ ಅವರು. ಹಾಗಾಗಿ ನೀವು ಕಾಲೇಜುಗಳನ್ನ ಆಯ್ಕೆ ಮಾಡಿಕೊಳ್ಳುವಾಗ ಸೂಕ್ತವಾದ ಸೀಟ್ ಮೆಟ್ರಿಕ್ಸ್ ಅನ್ನ ನೋಡಿಕೊಂಡೇ ನೀವು ಆಯ್ಕೆ ಮಾಡಿಕೊಳ್ಳಿ ಅಂತ ಹೇಳ್ತಾ, ಸೊ ಇಷ್ಟು ವಿವರಗಳನ್ನ ನಿಮ್ ಜೊತೆಗೆ ಹಂಚಿಕೊಳ್ಬೇಕು ಅಂತ ಅನ್ಸ್ತು, ಹಾಗಾಗಿ ಈ ವಿವರಗಳನ್ನ ಹಂಚಿಕೊಂಡಿದ್ದೀನಿ. ವಿಡಿಯೋ ಉಪಯೋಗಕಾರಿ ಆಗಿದೆ ಅಂತ ಭಾವಿಸ್ಕೊಂಡು ವಿಡಿಯೋನ ಎಂಡ್ ಅಪ್ ಮಾಡ್ತಾ ಇದ್ದೀನಿ. ಮತ್ತೊಂದು ಪ್ರಮುಖ ಮಾಹಿತಿಯೊಂದಿಗೆ ನಿಮ್ಮನ್ನ ಭೇಟಿ ಮಾಡ್ತೀನಿ. Thank you, have a good time.